ಶನಿಯಾಸ್ತದಿಂದ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ.
ಅಂದರೆ ಶನಿ ರಿಟ್ರೋಗ್ರೇಡಲ್ಲಿದ್ದಾಗ ಸರ್ಕಾರ ಫಾರ್ಮ್ ಆಯಿತು. ಇವಾಗ ಶನಿ ಅಸ್ತಂಗತನಾಗಿದ್ದಾನೆ.
ದಕ್ಷಿಣ ಭಾರತಕ್ಕೆ ಕಾದಿದೆಯಂತೆ 35 ದಿನಗಳ ದೊಡ್ಡ ವಿಪತ್ತು.
ಯಾವಾಗ ಯುದ್ಧ ಭೀತಿ ಜಾಸ್ತಿ ಆಗುತ್ತೋ, ಯಾವಾಗ ಈ ಒಂದು ನ್ಯಾಚುರಲ್ ಕೆಲಾಮಿಟೀಸ್ ಆಗ್ತಾವೋ, ಆವಾಗ ಏನಾಗುತ್ತೆ, ಆರ್ಥಿಕತೆ ಮೇಲೆ ತುಂಬ ಎಫೆಕ್ಟ್ ಬೀಳುತ್ತೆ.
ಯಾರ್ಯಾರಿಗೆ ಕಾದಿದೆ ಈ 35 ದಿನಗಳ ಗಂಡಾಂತರ?
ಸನ್ಯಾಸಿಗಳೇ, ರಾಜಕಾರಣಿಗಳೇ, ಡೇಂಜರ್, ಡೇಂಜರ್, ಡೇಂಜರ್.
ಶ್ರೀ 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 ಕಿರಣ್ ಕುಮಾರ್ ಗುರೂಜಿಯ ಮಹಾ ಕಾಲಜ್ಞಾನ.